ಎಲ್ಲರಿಗೂ ನಮಸ್ಕಾರ. ಆ, ಅತ್ಯಾಚಾರಿ ರಕ್ಷಣಾ ಪಡೆಗೆ ಒಂದು ಹೊಸ ಸೇರ್ಪಡೆ ಆಗಿದೆ ಅಲ್ಲ ಈಗ, ಪುನೀತ್ ಕೆರೆಯಲ್ಲಿ ಅಂತ. ಅವನು ಮೊನ್ನೆ ಒಂದು ಸೂಲಿಬೆಲೆಯವರ ತಾಯಿಗೆ ಅವಮಾನ ಆಗಿದೆ ಅಂತ ಒಂದು ವಿಡಿಯೋ ಮಾಡಿ ಆ, ಹಿಂದೂ ಸಮಾಜ ಎತ್ತಿ ಕಟ್ಲಿಕ್ಕೆ ಒಂದು ಕಾಂಟ್ರಾಕ್ಟ್ ತಕೊಂಡಿದ್ದ. ಆಗ ಒಂದು ಪೇಮೆಂಟ್ ಸಕ್ಸಸ್ಫುಲ್ ಆಗಿ ಕ್ರೆಡಿಟ್ ಆಗಿರ್ಬೋದು. ಈಗ ಸೆಕೆಂಡ್ ಪೇಮೆಂಟ್ ಕ್ರೆಡಿಟ್ ಆಗಿರ್ಬೋದು ಇವತ್ತು. ಅಂದ್ರೆ ಅವನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಆ, ಬಹಳ ಒಳ್ಳೆಯ ಯೋಜನೆ, ಇಡೀ ಊರು ಉದ್ಧಾರ ಆಗಿದೆ, ಗ್ರಾಮಗಳ ಉದ್ಧಾರ ಆಗಿದೆ, ರಾಜ್ಯ ಉದ್ಧಾರ ಆಗಿದೆ ಅಂತ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾನಲ್ಲ, ಅದಕ್ಕೊಂದು ಪೇಮೆಂಟ್ ಇರ್ಬೋದು, ಎಕ್ಸ್ಟ್ರಾ ಪೇಮೆಂಟ್ ಇರ್ಬೋದು. ಅದರ ಜೊತೆಗೆ soujanya ಹೋರಾಟಗಾರರ ತೇಜೋವಧೆ ಮಾಡಿದ್ದಕ್ಕೆ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಬೈದಿದ್ದಾನೆ, ಗಂಜಿ ಗಿರಾಕಿ ಅದು ಇದು ಅಂತ ಬೈದಿದ್ದಾನೆ, ಅದಕ್ಕೆಲ್ಲ ಎಕ್ಸ್ಟ್ರಾ ಪೇಮೆಂಟ್ ಇರ್ಬೋದು. ಆ ನಮ್ಮ soujanya ಹೋರಾಟಗಾರರಾಗಿರುವಂತ ಗಿರೀಶ್ ಸರ್ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡಿದ್ದಾನೆ, ತೇಜೋವಧೆ ಮಾಡಿದ್ದಾನೆ. ಅವರ ಹೆಸರು ಹೇಳಲಿಕ್ಕೆ ಕೂಡ ಇವನಿಗೆ ಯೋಗ್ಯತೆ ಇಲ್ಲ ಅಂತ ಒಬ್ಬ ವ್ಯಕ್ತಿ ಇವನು, ಪೇಮೆಂಟ್ ಹೋರಾಟಗಾರ. ಇವನ್ ಅವರ ಬಗ್ಗೆ ಮಾತಾಡಿದ್ರೆ ಅವರಂತೂ ತಲೆ ಕೆಡಿಸಿಕೊಳ್ಳುವುದೇ ಇಲ್ಲ. ನಾವು soujanya ಹೋರಾಟಗಾರರು ಯಾರು ಕೂಡ ನಿಮ್ಮ ಈ ಮಾತುಗಳಿಗೆ ತಲೆ ಕೆಡಿಸಿಕೊಳ್ತೇವೆ ಅಂತ ಇದ್ರೆ ಅದು ನಿಮ್ಮ ಭ್ರಮೆ ಮಾತ್ರ. ಅವ ಅವರಂತೂ ಖಂಡಿತ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿನ್ನಂತವರನ್ನು ಸಾವಿರ ಜನರನ್ನು ಅವರು ನೋಡಿದ್ದಾರೆ, ನೋಡಿರ್ಬೋದು. ನಿನ್ನಂತ ಎಲ್ಲ ಬೊಗಳೆ ಬಿಡುವವರನ್ನು ಸಾವಿರ ಜನರನ್ನು ಅವರು ನೋಡಿರ್ಬೋದು. ಹಾಗಾಗಿ ಅವರಂತೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ನೀನು ನಮ್ಮನ್ನೆಲ್ಲ ಗಂಜಿ ಗಿರಾಕಿ ಅಂತ ಹೇಳಿದ್ದಿ, ಎಲ್ಲ ಯಾರೆಲ್ಲ soujanya ಪರ ಮಾತಾಡ್ತೀವಿ ನೋಡಿ, ಗಂಜಿ ಗಿರಾಕಿ ಅಂತ ಹೇಳ್ತೀಯಲ್ಲ, ನಿನ್ನ ಆತ್ಮಸಾಕ್ಷಿಗೆ ಪ್ರಶ್ನೆ ಮಾಡ್ಕೊಳ್ಬೇಕು ನೀನು, ಯಾರು ಗಂಜಿ ಗಿರಾಕಿ ಅಂತ. ಆಗ ನಿನ್ಗೆ ಗೊತ್ತಾಗ್ತದೆ ಯಾರು ಗಂಜಿ ಗಿರಾಕಿ ಅಂತ ಗೊತ್ತಾಗ್ತದೆ. ಅದೆಲ್ಲ ಸೈಡಿಗಿರ್ಲಿ. ನೀನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಡೆಸ್ತಿರುವಂತ ಸ್ವಸಹಾಯ ಸಂಘಗಳ ಬಗ್ಗೆ ಮಾತಾಡಿದ್ಯಲ್ಲ, ನಿನಗೆ ಇಲ್ಲಿದ್ದು ಏನು ಗ್ರೌಂಡ್ ರಿಪೋರ್ಟ್ ಗೊತ್ತಿದೆ, ಗ್ರೌಂಡ್ ರಿಯಾಲಿಟಿ ತಿಳ್ಕೊಂಡಿದ್ದೀಯಾ ಅಂತ ಕೇಳುದು. ಸ್ವಸಹಾಯ ಸಂಘಗಳನ್ನು ಮಾಡಿಕೊಂಡು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೆಸರಲ್ಲಿ ಗ್ರಾಮ ದೋಚುತ್ತಾ ಇದ್ದಾರಲ್ಲ, ಅದರ ಬಗ್ಗೆ ನಿನಗೆ ಏನಾದ್ರೂ ಅರಿವಿದೆಯಾ ಅಂತ ಕೇಳುದು. ಏನೂ ಗೊತ್ತಿಲ್ಲದೆ ಯಾರೋ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಈ ತರ ಮಾತಾಡು ಅಂತ, ಅದನ್ನು ಬಂದು ಗಿಳಿಪಾಠ ಒಪ್ಪಿಸಿದ ಹಾಗೆ ಒಪ್ಪಿಸಿ ಬಿಟ್ಟಿದ್ದೀಯ. ನಿನಗೆ ಇಲ್ಲಿ ಯಾವ ವಿಚಾರಗಳ ಕೂಡ ವಿಷಯ ಗೊತ್ತಿಲ್ಲ, ಅರಿವಿಲ್ಲ. ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಡೆಸ್ತಿರುವಂತ ಮೀಟರ್ ಬಡ್ಡಿದಂಧೆಯಿಂದ ಎಷ್ಟೋ ಜನ ಊರು ಬಿಟ್ಟು ಬಿಡುವಂತ ಪರಿಸ್ಥಿತಿ ಬಂದಿದೆ, ಎಷ್ಟೋ ಜನ ಊರು ಬಿಟ್ಟ ಆಗಿದೆ. ತಾಳಿ ಮಾರಿ ಸಾಣ ಕಟ್ಟಿದವರಿದ್ದಾರೆ, ಎಷ್ಟೋ ಜನ ಗಂಡ ಹೆಂಡತಿ ಸಂಬಂಧ ಹಾಳು ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನ ಮನೆ ಮಠ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಅವರ ದನ ಕರು ಎಮ್ಮೆಯನ್ನು ಮಾರಿ ಊರು ಬಿಟ್ಟು ಹೋಗಿದ್ದಾರೆ, ಎಷ್ಟೋ ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾರೆ, ಎಷ್ಟೋ ಜನ ಆತ್ಮಹತ್ಯೆ ಮಾಡಿ ಪ್ರಾಣ ಕಳ್ಕೊಂಡಿದ್ದಾರೆ. ಇಂಥದ್ದೆಲ್ಲ ನಡೆದಿದೆ. ನೀನು ಅವರಿಗೆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಒಬ್ಬ ಪೇಮೆಂಟ್ ಹೋರಾಟಗಾರ ಬಂದಿದ್ದೆ. ಅಟ್ಲೀಸ್ಟ್ ಒಂದು ಗ್ರೌಂಡ್ ರಿಯಾಲಿಟಿ ಇಷ್ಟು ಸಮಯದಲ್ಲಿ ಏನ್ ನಡೆದಿದೆ ಅಂತ ನೀನು ತುಳ್ ತಿಳ್ಕೊಳ್ಬೇಕಿತ್ತು. ನಲವತ್ತೆರಡು ನಲವತ್ಮೂರು ಕಂಪ್ಲೇಂಟ್ ಆದದ್ದು ಕಾರಣ ಏನು ಅಂತ ತಿಳ್ಕೊಳ್ಬೇಕಿತ್ತು. ಒಂದು ನಾಲ್ಕು ಎಫ್ ಐ ಆರ್ ಆಗಿದೆ ಅವರ ಮೇಲೆ.
ಅದು ಯಾಕೆ ಆಗಿದೆ ಅನ್ನೋದನ್ನು ತಿಳ್ಕೊಳ್ಬೇಕಿತ್ತು. ಏನು ಗೊತ್ತಿಲ್ಲದೆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಯಾರೋ ಹಣ ಕೊಡ್ತಾರೆ ಅಂತ ಅವರ ಪರವಾಗಿ ಮಾತಾಡ್ಲಿಕ್ಕೆ ನೀವು ಬರ್ತೀರಲ್ಲ. ಮೊನ್ನೆ ಸಿ ಟಿ ರವಿ ಅವರು ಕೂಡ ಮಾತಾಡಿದ್ರು, ಮೈಕ್ರೋ ಫೈನಾನ್ಸ್ ನಿಂದ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘಗಳನ್ನು ಹೊರಗಿಡಿ, ರಕ್ಷಿಸಿ ರಕ್ಷಿಸಿ ಅಂತ ಗೋಗರೆತಾ ಇದ್ರು. ಮೊನ್ನೆ ಒಬ್ರು ಚಿತ್ರದುರ್ಗದ ಎಂ ಎಲ್ ಎ ಕೂಡ, ಅವರು ಕೂಡ ಭಾರಿ ಬ್ಯಾಟಿಂಗ್ ಮಾಡಿದ್ರು ಇದ್ರ ಬಗ್ಗೆ, ಭಾರಿ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು. ನಿಮ್ಗೆಲ್ಲ ಇಲ್ಲಿ ಏನ್ ನಡೀತಿದೆ ಅನ್ನೋದ್ರ ಅರಿವಿದೆಯಾ ಅಂತ ಕೇಳುದು. ಏನೂ ಗೊತ್ತಿಲ್ಲದೆ ನೀವು ಎಲ್ಲವೂ ಸರಿ ಇದೆ ಅಂತ ಹೇಗೆ ಹೇಳ್ತೀರಿ? ಇಲ್ಲಿ ದಿನಕ್ಕೊಂದು ಕತೆಗಳು, ದಿನಕ್ಕೊಂದು ರೀತಿಯ ವಿಚಾರಗಳು ಬರ್ತಾ ಉಂಟು. ಯೂಟ್ಯೂಬ್ ಚಾನೆಲ್ಗಳನ್ನು ನೋಡಿ, ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಯಾವ ಯಾವ ರೀತಿಯ ಒಂದು ಆ ಅಲ್ಲಿ ನಡೆಯುವಂತ ಅಕ್ರಮಗಳಿರ್ಬೋದು, ಅಲ್ಲಿ ನಡೆಯುವಂತ ದೌರ್ಜನ್ಯಗಳಿರ್ಬೋದು, ಬೇರೆ ಬೇರೆ ವಿಚಾರಗಳು ಬರ್ತಾ ಇದೆ. ಅದನ್ನೆಲ್ಲ ನೋಡಿ ನೋಡಿ ಈಗ ಜನರಿಗೆ ಅರ್ಥ ಆಗ್ತಾ ಉಂಟು, ಇದು ಅಕ್ರಮ ಬಡ್ಡಿ ದಂಧೆ, ಇವರ ಹತ್ರ ಯಾವುದೇ ದಾಖಲೆ ಇಲ್ಲ, ಇವರು ನಡೆಸ್ತಾ ಇರುವುದು ಎಲ್ಲ ಮೋಸ ವಂಚನೆಯ ವ್ಯವಹಾರ ಅನ್ನೋದು ಗೊತ್ತಾಗಿ ಜನರು ಜಾಗೃತರಾಗಿ ಪ್ರಶ್ನೆ ಮಾಡ್ಲಿಕ್ಕೆ ಪ್ರಾರಂಭ ಆಗಿದ್ದಾರೆ. ಆ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಇವರು ಸಮರ್ಥರಾಗಿಲ್ಲ, ಇವರ ಹತ್ರ ಯಾವುದೇ ದಾಖಲೆಗಳಿಲ್ಲ. ಹಾಗಾಗಿ ಎದುರಿಸುವ ಕೆಲಸ, ಬೆದರಿಸುವ ಕೆಲಸ, ಕಂಪ್ಲೇಂಟ್ಗೆ ಹೋದವರ ಮೇಲೆ ದೌರ್ಜನ್ಯ ಮಾಡುವಂತ ಕೆಲಸಗಳು ನಿರಂತರವಾಗಿ ನಡೀತಾ ಉಂಟು. ಇದರ ಬಗ್ಗೆ ನಿಮ್ಗೆ ಎ ಬಿ ಸಿ ಡಿ ಗೊತ್ತಿಲ್ಲ, ಇದರ ಬಗ್ಗೆ ವಿಚಾರಗಳೇ ಗೊತ್ತಿಲ್ಲದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೆ ಹೀಗೆ ಅಂತ ನೀವೆಲ್ಲ ಬೊಗಳೆ ಬಿಡ್ತಾ ಇದ್ದೀರಲ್ಲ, ನೀವು ಸ್ವಲ್ಪ ಇಲ್ಲಿ ಸಮಾಜದ ಜನರ ಎದುರು ಬನ್ನಿ ಇದನ್ನೆಲ್ಲ ಹೇಳಲಿಕ್ಕೆ. ಮತ್ತೊಂದು ಮುಖ್ಯವಾದ ನಾನು ಕೇಳುದು, ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ನೀವೆಲ್ಲ ಹೊರಟಿದ್ದೀರಲ್ಲ, ಇದರ ಅಗತ್ಯ ಏನು ನಿಮ್ಗೆ? ಇದನ್ನು ನಿಜವಾಗಿ ಕೊಡ್ಬೇಕಾದವರು ಯಾರು? ಆ ಸಂಸ್ಥೆಯ ಮುಖ್ಯಸ್ಥರು. ಅವರು ಹೇಳ್ಬೇಕು, ನಮ್ಮದು ಎಲ್ಲಾ ಸರಿಯಾಗಿದೆ, ಪಾರದರ್ಶಕವಾದ ಲೆಕ್ಕ, ನಮ್ಮದು ಯಾವುದೇ ಅಕ್ರಮಗಳಿಲ್ಲ, ನಾವು ಯಾವುದೇ ಮೋಸ ಮಾಡ್ಲಿಲ್ಲ, ವಂಚನೆ ಇಲ್ಲ, ನಮ್ಮದು ಎಲ್ಲವೂ ಸರಿಯಾಗಿದೆ ಅನ್ನೋದನ್ನು ಅವರು ಹೇಳ್ಬೇಕು. ಪತ್ರಿಕಾಗೋಷ್ಠಿ ಕರಿಬೇಕಾ, ಡಿಬೇಟ್ ಕರಿಬೇಕಾ, ಅದು ನಿರ್ಧಾರ ಮಾಡ್ಬೇಕು ಅವರು, ಅದನ್ನು ಹೇಳ್ಬೇಕು ಅವರು ಸಮಾಜಕ್ಕೆ. ಅದು ಬಿಟ್ಟು ಯಾರೋ ಒಬ್ಬ ಪೇಮೆಂಟ್ ಕೊಟ್ಟು ಒಬ್ಬನನ್ನು ವಿಡಿಯೋ ಮಾಡಿ ಹೀಗೆ ಮಾತಾಡು ಅಂತ ಹೇಳಿದ್ರೆ ಎಲ್ಲವೂ ಸರಿಯಾಗುದಿಲ್ಲ. ಅಲ್ಲಿ ಸಮಾಜ ಒಪ್ಪಿಕೊಳ್ಳಿಕ್ಕೆ ಮೂರ್ಖರಲ್ಲ. ಇಲ್ಲಿ ಎಲ್ಲರಿಗೂ ಗೊತ್ತುಂಟು ಇಲ್ಲಿ ಏನ್ ನಡೀತಾ ಇದೆ ಅಂತ. ಇಲ್ಲಿ ಎಷ್ಟು ಪರ್ಸೆಂಟ್ ಬಡ್ಡಿ ಅನ್ನೋದು ಗೊತ್ತುಂಟ ನಿಮ್ಗೆ? ಎನ್ ಆರ್ ಎಲ್ ಎಂ ಯೋಜನೆ ಕೇಂದ್ರ ಸರ್ಕಾರದ್ದು ಗ್ರಾಮಾಭ್ಯುದಯ ಮಾಡ್ಲಿಕ್ಕೆ ಅಂತಲೇ ಇರುವಂತ ಯೋಜನೆ, ಗ್ರಾಮಗಳ ಅಭಿವೃದ್ಧಿಗೆ ಅಂತ ಇರುವಂತ ಒಂದು ಯೋಜನೆ. ಆ ಯೋಜನೆಯಲ್ಲಿ ಸಬ್ಸಿಡಿ ಸಿಗ್ತದೆ. ಅದು ಗ್ರಾಮಗಳ ಅಭಿವೃದ್ಧಿಗೋಸ್ಕರ ಅಂತ ಮಾಡಿರುವಂತ ಯೋಜನೆಯಲ್ಲಿರುವಂತ ಸಾಲ ಏನಿದೆ ನೋಡಿ, ಅದಕ್ಕೆ ಸಬ್ಸಿಡಿ ಇದೆ, ಕಡಿಮೆ ಬಡ್ಡಿಯ ಸಾಲಗಳು ಅದು. ಅದನ್ನು ಗುಳುಂ ಮಾಡಿಕೊಂಡು ಇವರು ಇವರದ್ದೇ ರೀತಿಯಲ್ಲಿ ಒಂದು ಮೀಟರ್ ಬಡ್ಡಿ ದಂಧೆಯನ್ನು ನಡೆಸ್ತಾ ಇದ್ದಾರೆ. ಅದರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? ನೀವು ಮಾತಾಡ್ತಾ ಇದ್ದೀರಲ್ಲ, ಬೊಗಳೆ ಬಿಡ್ತಾ ಇದ್ದೀರಲ್ಲ, ಬ್ಯಾಂಕಿನ ಬಿ ಸಿ ಅಂತ ಹೇಳ್ತೀಯಲ್ಲ, ಬಿ ಸಿಯ ನಿಯಮಗಳೇನು ಗೊತ್ತಿದೆ ನಿನ್ಗೆ? ಬಿ ಸಿ ಅಂದ್ರೆ ಹೇಗಿರ್ಬೇಕು, ಬಿ ಸಿ ಯಾವ ನಿಯಮಗಳನ್ನು ಪಾಲಿಸಬೇಕು, ಬಿ ಸಿಯ ಕಾರ್ಯವ್ಯಾಪ್ತಿ ಎಷ್ಟು, ಎಷ್ಟು ಪ್ರದೇಶದಲ್ಲಿ ಅವರ ಒಂದು ಲೈಸೆನ್ಸ್ ಕೆಲಸ ಮಾಡ್ತದೆ, ಇದೆಲ್ಲ ಗೊತ್ತಿದೆಯಾ? ಬಿ ಸಿ ಅಂದ್ರೆ ಏಜೆಂಟ್, ಬ್ಯಾಂಕಿನ ಏಜೆಂಟ್. ಬ್ಯಾಂಕ್ ಏಜೆಂಟ್ ಆಗಿ ಅವನು ಸಾಲ ತೆಗೆಸಿ ಕೊಡುವುದು, ಅದಕ್ಕೆ ಅವನಿಗೆ ಕಮಿಷನ್ ಸಿಗ್ತದೆ, ಅದು ಬಿ ಸಿ. ಅವರು ಇದು ಬಿ ಸಿ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಟ್ರಸ್ಟ್ ಅನ್ನುವ ಪದವೇ ಬರ್ಲಿಕ್ಕಿಲ್ಲ, ಅದು ಕೂಡ ಒಂದು ಅಕ್ರಮವೇ. ಟ್ರಸ್ಟ್ ಅನ್ನುವ ಪದವನ್ನು ಅದಕ್ಕೆ ಸೇರಿಸಿಕೊಂಡು ವ್ಯವಹಾರ ಮಾಡ್ತಾ ಇದ್ದಾರೆ. ಜೊತೆಗೆ ಇಪ್ಪತ್ತು ಪರ್ಸೆಂಟ್ಗಿಂತಲೂ ಮೇಲೆ ಅಧಿಕ ಬಡ್ಡಿ, ಕೆಲವರು ಹೇಳ್ತಾರೆ ಇಪ್ಪತ್ತೈದು ಮೂವತ್ತು ಸಹ ಹೋಗ್ತದೆ ಅಂತ. ಅಂದ್ರೆ ಅವರ ಏನು ಬಡ್ಡಿಯ ಲೆಕ್ಕ ನೋಡಿ ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅವರು ನಿರ್ಣಯ ಪುಸ್ತಕ ಅಂತ ಒಂದು ವಾರದ ಏನು ಕಲೆಕ್ಷನ್ ಅಲ್ಲಿ ಬರೀತಾ ಇದ್ದಾರೆ ನೋಡಿ, ಅದಕ್ಕೂ ಅವರು ಕೊಡುವ ಸ್ಟೇಟ್ಮೆಂಟ್ಗೂ ತಾಳೆಯೇ ಆಗುದಿಲ್ಲ, ಆ ತರದ ಲೆಕ್ಕ. ಅದು ಒಂದು ಪುಸ್ತಕಕ್ಕೆ ಚೀಟಿ ಅಂಟಿಸ್ತಾರೆ, ಅದು ಒಂದು ವಾರ ಎರಡು ವಾರ ಸಹ ಉಳಿಯುವುದಿಲ್ಲ ಆ ಪ್ರಿಂಟ್. ಯಾವ ಬ್ಯಾಂಕಿಗೆ ಕ್ರೆಡಿಟ್ ಆಗಿದೆ, ಎಲ್ಲಿ ಶಾಖೆ, ಎಷ್ಟು ಹಣ, ಯಾವುದು ಕೂಡ ಆ ಪ್ರಿಂಟ್ ಉಳಿಯುವುದಿಲ್ಲ. ಪುಸ್ತಕದಲ್ಲಿ ಪೆನ್ನಲ್ಲಿ ಬರ್ದದ್ದು ಮಾತ್ರ, ಅದು ಇವರಿಗೆ ನೋಡ್ಲಿಕ್ಕೆ ಮಾತ್ರ, ಸದಸ್ಯರಿಗೆ. ಅವರದ್ದು ಒಳಗಿನ ಲೆಕ್ಕವೇ ಬೇರೆ ಇದೆ. ಸ್ಟೇಟ್ಮೆಂಟ್ ಕೇಳಿದ್ರೆ ಕಂಪ್ಯೂಟರ್ ಸ್ಟೇಟ್ಮೆಂಟ್ ತಂದು ಅದಕ್ಕೆ ಬ್ಯಾಂಕಿನ ಸೀಲ್ ಮತ್ತು ಸಹಿ ಹಾಕ್ತಾರೆ. ಎಷ್ಟು ದೊಡ್ಡ ಅಕ್ರಮ ನೋಡಿ. ಬ್ಯಾಂಕ್ ಮತ್ತು ಬ್ಯಾಂಕಿಗೆ ಇಟ್ಕೊಂಡು ಹೋಗಿ ಅದನ್ನು ತೋರಿಸಿದ್ರೆ ಬ್ಯಾಂಕ್ ಹೇಳ್ತಾ ಉಂಟು, ಇದು ನಮ್ಮದಲ್ಲ, ನಮಗೂ ಈ ಸ್ಟೇಟ್ಮೆಂಟಿಗೂ ಸಂಬಂಧ ಇಲ್ಲ, ನಮ್ಗೆ ನಿಮ್ಗೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಬರುವುದೇ ಇಲ್ಲ, ಯಾಕೆ ಅಂತ ಹೇಳಿದ್ರೆ ನಿಮ್ಮ ಅಕೌಂಟ್ ಇಲ್ಲಿ ಇಲ್ಲ, ನಿಮ್ಮ ಸದಸ್ಯರ ಅಕೌಂಟ್ ಅಲ್ಲ, ನಿಮ್ಮ ಸಂಘದ ಅಕೌಂಟ್ ಕೂಡ ಇಲ್ಲಿ ಇಲ್ಲ, ನಮ್ಮ ಹತ್ರ ಇರುವುದು S K D R D P ಅವರ ಸಿ ಸಿ ಖಾತೆ ಮಾತ್ರ, ಅದರ ಮೂಲಕ ನಮ್ಗೆ ಯಾರಿಗೂ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಬ್ಯಾಂಕ್ ಒಪ್ಪಿಕೊಂಡಿದೆ. ಆದ್ರೂ ಬ್ಯಾಂಕ್ ಅವರ ಜೊತೆ ಶಾಮೀಲಾಗಿದೆ ಅನ್ನೋದಕ್ಕೆ ಉದಾಹರಣೆ ಅವರು ಉಪಯೋಗಿಸುವಂತ ಸಹಿ ಮತ್ತು ಸೀಲ್. ಯಾಕೆಂತ ಹೇಳಿದ್ರೆ ಒಂದು ವೇಳೆ ಬ್ಯಾಂಕ್ ಇದರ ಬಗ್ಗೆ ಕ್ರಮ ಕೈಗೊಂಡಿದ್ರೆ ಇಂಥ ಫ್ರಾಡ್ ನಡೆಯಲಿಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಅವರು ಶಾಮೀಲಾಗಿದ್ದ ಕಾರಣ ಇದು ನಡೀತಾ ಉಂಟು ಅಂತ ಹೇಳ್ಬೋದು. ಮತ್ತೊಂದು ವಿಷಯ, ಎಲ್ ಐ ಸಿ ಅಂತ ಮಾಡಿಸಿಕೊಳ್ತಾರೆ ಸಾಲದ ಭದ್ರತೆಗೆ ಅಂತ. ಒಂದು ಲಕ್ಷಕ್ಕಿಂತ ಮೇಲೆ ಸಾಲ ತೆಗೆದವರಿಗೆ ಎಲ್ ಐ ಸಿ ಅಂತ ಮಾಡಿಸಿಕೊಳ್ತಾ ಇದ್ದಾರೆ. ಆ ಎಲ್ ಐ ಸಿ ಪ್ರತಿ ವಾರ ಏನು ಅವರು ಸಾಲ ಕಟ್ತಾ ಇದ್ದಾರೆ ನೋಡಿ, ಅದರ ಜೊತೆಗೆ ಎಲ್ ಐ ಸಿ ಕಟ್ಟಿಸ್ತಾ ಇದ್ದಾರೆ. ಆದ್ರೆ ಅದು ಎಲ್ಲಿ ಕೂಡ ಮೆನ್ಷನ್ ಮಾಡ್ತಾ ಇಲ್ಲ, ಅದರದ್ದು ರಿಸಿಟ್ ಇಲ್ಲ. ಈಗ ಅದು ವಾರ ವಾರ ಕಟ್ಟಿಸಿಕೊಂಡ್ರು ಮೂರು ತಿಂಗಳು ಆರು ತಿಂಗಳು ವರ್ಷ ಆಗುವ ಅಂತಾದ್ರೂ ಒಂದು ರಿಸಿಟ್ ಕೊಡ್ಬೇಕಲ್ಲ, ರಿಸಿಟ್ ಇಲ್ಲ. ಎಲ್ ಐ ಸಿ ಕಚೇರಿಯಲ್ಲಿ ಕೊಂಡೋಗಿ ಆ ಬಾಂಡ್ ಅನ್ನು ಓಪನ್ ಓಪನ್ ಆಗುದಿಲ್ಲ. ಅದು ಆ ನಂಬರ್ ಅನ್ನು ಹಾಕಿದ್ರೆ ಓಪನ್ ಆಗುದಿಲ್ಲ. ಬೇರೆ ಯಾವುದೇ ಎಲ್ ಐ ಸಿ ನಿಮ್ಮ ಮೊಬೈಲ್ ಅಲ್ಲಿ ಕೂಡ ನಾವು ಅದರ ನಂಬರ್ ಹಾಕಿದ್ರೆ ನಮ್ಗೆ ಎಲ್ಲ ಅದರ ಫುಲ್ ಸ್ಟೇಟ್ಮೆಂಟ್ ಸ್ಟೇಟಸ್ ಸಿಗ್ತದೆ. ಆದ್ರೆ ಇದು ಓಪನ್ ಆಗುದಿಲ್ಲ. ಮೊನ್ನೆ ಒಬ್ರು ಆ ಬಾಂಡ್ ಅನ್ನು ಇಟ್ಕೊಂಡು ಹೋಗಿ ಬೇರೆ ಸಾಲಕ್ಕೆ ಅಂತ ಹೋದಾಗ ಆ ಬ್ಯಾಂಕಿನಲ್ಲಿ ಹೇಳಿದ್ರಂತೆ, ಇಲ್ಲ ಇದು ಯಾವುದಕ್ಕೂ ಆಗುದಿಲ್ಲ, ಕಡ್ಲೆಕಾಯಿ ಕಟ್ಲಿಕ್ಕೆ ಆಗ್ಬೋದು, ಕೊಂಡೋಗಿ ಇದರಲ್ಲಿ ನಿಮ್ಗೆ ಸಾಲ ಕೊಡ್ಲಿಕ್ಕೆ ಇದನ್ನು ಭದ್ರತೆಗೆ ಇಟ್ಕೊಂಡು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ. ಹಾಗಾದ್ರೆ ಅದು ಮೋಸ ಅಲ್ವಾ? ಇದರ ಬಗ್ಗೆ ಪ್ರಶ್ನೆ ಮಾಡಿದವರು ಹೇಗೆ ನಾವು ಟಾರ್ಗೆಟ್ ಮಾಡ್ತಾ ಇದ್ದೇವೆ ಅಂತ ನೀವು ಹೇಳ್ತೀರಿ? ಎಲ್ಲವೂ ಮೋಸ. ವಾರಕ್ಕೆ ಇಪ್ಪತ್ತು ರೂಪಾಯಿ ಮಿನಿಮಮ್, ಒಬ್ಬೊಬ್ಬರು ಐವತ್ತು ನೂರು ಕಟ್ಟುವವರಿದ್ದಾರೆ. ಆ ಮಿನಿಮಮ್ ಇಪ್ಪತ್ತು ಕಟ್ಟಿದ್ರೆ ಕೂಡ ವರ್ಷಕ್ಕೆ ಐನೂರು ಕೋಟಿಗಿಂತ ಹೆಚ್ಚಾಗ್ತದೆ. ಆ ಹಣ ಎಲ್ಲಿ ಯಾವ ಒಂದು ಖಾತೆಯಲ್ಲಿ ಕ್ರೆಡಿಟ್ ಆಗ್ತಾ ಇದೆ ಅಂತ ತೋರಿಸ್ಬೇಕಲ್ಲ ಸದಸ್ಯರಿಗೆ. ಅಟ್ಲೀಸ್ಟ್ ನಿಮ್ಮ ಇಪ್ಪತ್ತು ರೂಪಾಯಿ ಉಳಿತಾಯ ಇಷ್ಟು ಆಗಿದೆ, ಕೆಲವರು ಐದು ವರ್ಷ ಹತ್ತು ವರ್ಷ ಎಲ್ಲ ಕಟ್ಟಿದವರಿದ್ದಾರೆ, ಅದನ್ನು ತೋರಿಸ್ಬೇಕಲ್ಲ. ಅದು ಇಲ್ಲ. ಸಾಲದ ಖಾತೆಯಲ್ಲಿ ಜಮೆ ಆಗ್ಲಿಕ್ಕೆ ಇಲ್ಲ ಅದು. ಅದಾಗಾದ್ರೆ ಎಲ್ಲಿಗೆ ಜಮೆ ಆಗ್ತಾ ಇದೆ ಅದನ್ನು ತೋರಿಸ್ಬೇಕಲ್ಲ. ನಿರಂತರ ಪುಸ್ತಕ ಅಂತ ಕೊಡ್ತಾ ಇದ್ದಾರೆ. ವರ್ಷಕ್ಕೆ ಎಂಟು ಕೋಟಿ ತನಕ ಕಲೆಕ್ಷನ್ ಮಾಡ್ತಾರೆ. ಅಗತ್ಯ ಇದ್ದವರಿಗೂ ಓದ್ಲಿಕ್ಕೆ ಬರದವರಿಗೂ ಕೊಡ್ತಾರೆ. ಅದು ಎಲ್ಲಿ ಎಲ್ಲಿ ಹೋಗ್ತದೆ ಆ ಎಂಟು ಕೋಟಿ? ಕೇಳ್ಬೇಕಲ್ಲ ನಾವು, ಕೇಳ್ಬೇಕಲ್ಲ. ಹ ನಗದು ವ್ಯವಹಾರ, ಪ್ರತಿಯೊಂದು ಕೂಡ ನಗದು ವ್ಯವಹಾರ. ಇಡೀ ದೇಶ ಡಿಜಿಟಲ್ ಆಗಿದೆ, ಇವರದ್ದು ನಗದು ವ್ಯವಹಾರ. ವಾರಕ್ಕೆ ಸಾವಿರ ಕೋಟಿಗಿಂತ ಹೆಚ್ಚು ಕಲೆಕ್ಷನ್ ಮಾಡ್ತಾ ಇದ್ದಾರಲ್ಲ ನಗದಲ್ಲಿ. ಇದು ಕಾನೂನು ಬಾಹಿರ ಅಲ್ವಾ? ಇದು ನಿಯಮ ಬಾಹಿರ ಅಲ್ವಾ? ಇದನ್ನು ಪ್ರಶ್ನೆ ಮಾಡಿದ್ರೆ ನಾವು ಟಾರ್ಗೆಟ್ ಮಾಡ್ತಾ ಇದ್ದೇವಾ? ಇದರ ಬಗ್ಗೆ ಅರಿವಿದೆಯಾ ಪುನೀತ್ ಕೆರೆಹಳ್ಳಿ ಅವರಿಗೆ, ಸಿ ಟಿ ರವಿ ಅವರಿಗೆ, ಅಥವಾ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇರುವಂತ ರಾಜಕಾರಣಿಗಳಿಗೆ ಅರಿವಿದೆಯಾ? ಕೇಳಿದ್ದೀರಾ? ತಿಳ್ಕೊಂಡಿದ್ದೀರಾ? ಸುಮ್ಮನೆ ಯಾರನ್ನೋ ಒಂದು ರಕ್ಷಣೆ ಮಾಡ್ಬೇಕು ಅಂತ ನೀವೇನು ಕಾಂಟ್ರಾಕ್ಟ್ ತಕೊಂಡಿದ್ದೀರಿ? ಅವರ ಬಗ್ಗೆ ಎಲ್ಲವೂ ಸರಿ ಇದ್ದಿಂತ ಸರ್ಟಿಫಿಕೇಟ್ ಕೊಡ್ತೀರಲ್ಲ, ಹೇಗೆ ಕೊಡ್ತೀರಿ? ಗ್ರೌಂಡ್ ರಿಯಾಲಿಟಿ ಗೊತ್ತಿದೆಯಾ ಅಂತ ನಾವು ಕೇಳ್ತಾ ಇದ್ದೇವೆ. ಮತ್ತೆ ನಾವು ಈಗ ಸ್ವಸಹಾಯ ಸಂಘದ ಸದಸ್ಯರು ಯಾರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದೆ ನೋಡಿ, ಸದಸ್ಯರ ಹತ್ರ ಹೇಳುದು, ನೀವು ಇನ್ನು ಮುಂದೆ ಯಾವುದೇ ವಿಷಯಗಳಲ್ಲಿ ನಿಮ್ಗೆ ಸಂಶಯ ಇದ್ರೆ, ದಾಖಲೆಗಳು ಸರಿ ಇಲ್ಲ, ದಾಖಲೆ ಸರಿ ಇಲ್ಲ, ಫ್ರಾಡ್, ಮೋಸ, ವಂಚನೆ ಏನಿದ್ರು ಸಿ ಟಿ ರವಿ ಅವರ ಮನೆಗೆ, ಪುನೀತ್ ಕೆರೆಹಳ್ಳಿ ಅವರ ಮನೆಗೆ ಹೋಗಿ, ಅಥವಾ ಬೇರೆ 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 ರಾಜಕಾರಣಿಗಳು ಅವರ ಪರವಾಗಿ ಮಾತಾಡಿದಾರಲ್ಲ ಅವರ ಮನೆ ಬಾಗಿಲಿ ಹೋಗಿ ಹೋಗಿ ಕೂತ್ಕೊಳ್ಳಿ, ಪ್ರತಿಭಟನೆ ಮಾಡಿ, ನಮ್ಗೆ ಎಲ್ಲ ದಾಖಲೆ ತೆಗೆಸಿಕೊಡ್ಬೇಕು ಅಂತ. ನೋಡುವ, ತೆಗೆಸಿಕೊಡ್ತಾರ ನೋಡುವ. ಸರ್ಟಿಫಿಕೇಟ್ ಕೊಟ್ಟವರು ತೆಗೆಸಿಕೊಡ್ಬೇಕಲ್ಲ. ಮತ್ತೊಂದು ವಿಷಯ ಗೊತ್ತುಂಟ ಪುನೀತ್ ಕೆರೆಹಳ್ಳಿ ಅವರೇ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪುಸ್ತಕದಲ್ಲಿ ನಮ್ಮ ಆರಾಧ್ಯ ದೈವ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಹಾಕೊಂಡು ಧಾರ್ಮಿಕ ಭಯೋತ್ಪಾದನೆ ಮಾಡಿಕೊಂಡು ಅಕ್ರಮ ಬಡ್ಡಿದಂಧೆ ನಡೆಸ್ತಾ ಇದ್ದಾರಲ್ಲ, ಗೊತ್ತಿದೆ ನಿಮ್ಗೆ? ಇದಕ್ಕೆ ಅವಕಾಶ ಇದೆಯಾ ಕಾನೂನಿನಲ್ಲಿ? ಬಡ್ಡಿದಂಧೆಯ ಪುಸ್ತಕದಲ್ಲಿ ದೇವರ, ನಮ್ಮ ದೇವರ ಫೋಟೋ ಹಾಕಿ ವ್ಯವಹಾರ ಮಾಡ್ಬೋದಾ? ಕಾನೂನಿನಲ್ಲಿ ಅವಕಾಶ ಇದೆಯಾ? ಕಾನೂನು ಬಾಹಿರ ಅಲ್ವಾ ಇದು? ನಾವು ಪ್ರಶ್ನೆ ಮಾಡಬಾರ್ದಾ?
ಇದೆಲ್ಲ ಪ್ರಶ್ನೆ ಕೇಳಿದ್ರೆ ನಾವು ಟಾರ್ಗೆಟ್ ಮಾಡ್ತಾ ಇದ್ದೇವೆ ಅಂತ ಹೇಳ್ತೀರಲ್ಲ, ಇನ್ನು ಮುಂದೆ ನೀವೇ ಉತ್ತರ ಕೊಡಿ. ಸಮಾಜ ಎಲ್ಲ ಯಾರಿಗೆಲ್ಲ ಸಮಸ್ಯೆ ಆಗಿದೆ ಅವರೆಲ್ಲ ನಿಮ್ಮ ಕಡೆ ಬರ್ತಾರೆ. ಇನ್ನು ಪುನೀತ್ ಕೆರೆಹಳ್ಳಿ ಅವರಿರ್ಬೋದು, ಸಿ ಟಿ ರವಿ ಇರು ರವಿ ಇರ್ಬೋದು, ಎಲ್ಲರೂ ಯಾರೆಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇಲ್ಲ ಅಂತ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀರಲ್ಲ, ನೀವು ಮುಂದಿನ ದಿನಗಳಲ್ಲಿ ಎಲ್ಲಾ ದಾಖಲೆಗಳನ್ನು ತೆಗೆಸಿಕೊಡಿ, ಅದು ಅಕ್ರಮ ಅಲ್ಲ ಅಂತ ಸಾಬೀತುಪಡಿಸಿ ಅಂತ ನಾವು ಕೇಳಿಕೊಳ್ತಾ ಇದ್ದೇವೆ. ಸದಸ್ಯರು ಕೂಡ ಹಾಗೆ ಇನ್ನು ಮುಂದೆ ಎಲ್ಲ ದಾಖಲೆಗಳನ್ನು ತೆಗೆಸಿಕೊಡ್ಲಿಕ್ಕೆ ಅವರ ಹತ್ರ ಹೋಗಿ ಅವರ ಮನೆ ಎದುರಲ್ಲಿ ಬಾಗಿಲಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡಿ, ನಮ್ಗೆ ಎಲ್ಲ ತೆಗೆಸಿಕೊಡಿ ಅಂತ ಹೇಳಿ. ಅವರು ಖಂಡಿತ ತೆಗೆದುಕೊಡ್ಬಹುದು, ನೀವು ತಕೊಳ್ಳಿ ಅಷ್ಟೇ ಹೇಳಲಿಕ್ಕೆ ನಾವು ಸಾಧ್ಯ. Justice for Soujanya.